ಕ್ರಿಸ್ತ ಯೇಸುವಿನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ತಿರುಗಿ ನಿತ್ಯ ಜೀವದಲ್ಲಿರುವ ವಿಶ್ವಾಸಿಯ ಜೀವಿತವನ್ನು ನಾವು ನೋಡ್ಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ನಿತ್ಯ ಜೀವದಲ್ಲಿರುವಂಥದ್ದು ಅಂದರೆ ಅದು ಬಹಳ ಪ್ರಾಮುಖ್ಯವಾಗಿ ಯಾವಾಗಲೂ ಯಾವಾಗಲೂ ಸಂತೋಷವುಳ್ಳಂಥ ವ್ಯಕ್ತಿ ಅವನಾಗಿರಬೇಕೆಂಬುದಾಗಿ ನಾವು ನೋಡ್ಕೊಳ್ತೇವೆ. ನಿತ್ಯ ಜೀವದಲ್ಲಿರುವಂಥ ವ್ಯಕ್ತಿಗೆ ಅನೇಕ ವೇದನೆ, ಶೋಧನೆಗಳು ಎಲ್ಲವುಗಳು ಬರ್ತಾ ಇರ್ತವೆ. ಅವುಗಳ ಮಧ್ಯದಲ್ಲಿ ಅವನ ಸಂತೋಷ ಅದು ಸಂಪೂರ್ಣವಾಗಿರಬೇಕೆಂಬುದಾಗಿ ದೇವರ ವಾಕ್ಯ ನಮಗೆ ಕರೆ ಕೊಡ್ತದೆ. 1 ಪೇತ್ರ 4ನೇ ಅಧ್ಯಾಯದ 13ನೇ ವಚನದಲ್ಲಿ ನೋಡುವಾಗ, ಆದರೆ ನೀವು ಎಷ್ಟರ ಮಟ್ಟಿಗೂ ಕ್ರಿಸ್ತನ ಬಾಧೆಗಳಲ್ಲಿ ಪಾಲುಗಾರರಾಗಿದ್ದೀರೋ ಅಷ್ಟರ ಮಟ್ಟಕ್ಕೆ ಸಂತೋಷವುಳ್ಳವರಾಗಿರ್ರಿ. ಆತನ ಮಹಿಮೆಯ ಪ್ರತ್ಯಕ್ಷತೆಯಲ್ಲಿಯೂ ನೀವು ಸಂತೋಷಪಟ್ಟು ಉಲ್ಲಾಸಗೊಳ್ಳುವಿರಿ. ನೀವು ಕ್ರಿಸ್ತನ ಹೆಸರಿನ ನಿಮಿತ್ತ ನಿಂದೆಗೆ ಗುರಿಯಾದರೆ ಧನ್ಯರೇ, ತೇಜೋಮಯವಾದ ಆತ್ಮನಾಗಿರುವ ದೇವರಾತ್ಮನು ನಿಮ್ಮಲ್ಲಿ ನೆಲೆಗೊಂಡಿದ್ದಾನಲ್ಲ. ನೋಡ್ರಿ, ಯಾವಾಗ ಒಬ್ಬ ವಿಶ್ವಾಸಿ ನಿತ್ಯ ಜೀವದಲ್ಲಿ ಇರುವಾಗ ಅವನಲ್ಲಿ ಹೇರಳ ಶಕ್ಯವಾದ ಸಂತೋಷದಿಂದ ಆತನು ತುಂಬಲ್ಪಟ್ಟವನಾಗಿರ್ತಾನೆ. ಆ ಸಂತೋಷ ಅವನಲ್ಲಿ ನಿತ್ಯ ನಿತ್ಯವಾದಂಥ ಮಹಿಮೆಯ ಪ್ರಭಾವದಲ್ಲಿ ನಡೆಸುವಂಥದ್ದಾಗಿರ್ತದೆ ಎಂಬುದಾಗಿ ನಾವು ನೋಡ್ಕೋತೇವೆ. ಯಾವ ಶೋಧನೆಗಳಿಗೂ ಅವನು ಭಯಪಡದೆ ಎಲ್ಲ ಶೋಧನೆಗಳನ್ನು ಆತನು ಜಯಿಸುವನಾಗಿರ್ತಾನೆ. ನಾವು ಅದನ್ನು ಯಾಕೋಬನ ಬರೆದ ಪತ್ರಿಕೆ 1ನೇ ಅಧ್ಯಾಯದ 2, 3, 4ನೇ ವಚನದಲ್ಲಿ ನಾವು ನೋಡ್ಕೋತೇವೆ. ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು ತಾಳ್ಮೆಯನ್ನುಂಟು ಮಾಡುತ್ತದೆಂದು ನೀವು ತಿಳಿದು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದ ಸಂತೋಷಕರವಾದದ್ದೆಂದು ಎಣಿಸಿರಿ. ಆ ತಾಳ್ಮೆ ಸಿದ್ಧಿಗೆ ಬರಲಿ. ಆಗ ನೀವು ಶಿಕ್ಷಿತರು, ಸರ್ವ ಸುಗುಣವುಳ್ಳವರು, ಏನೂ ಕಡಿಮೆ ಇಲ್ಲದವರು, ಪರಿಪೂರ್ಣರು ಆಗಿರ್ತೀರಿ. ಪ್ರಿಯರೇ, ನೋಡ್ರಿ, ಎಷ್ಟು ಪರಿಶುದ್ಧಾತ್ಮ ನಮಗೆ ಎನ್ಕರೇಜ್ ಮಾಡೋದು ಅಂದರೆ ನಿತ್ಯ ಜೀವದಲ್ಲಿರುವಂಥ ವ್ಯಕ್ತಿ ಆತನು ಯಾವುದಕ್ಕೂ ಭಯ ಪಡದೆ ಯಾವಾಗಲೂ ಜೈವೀರನಾಗಿ ಜೀವಿಸುವುದಕ್ಕೆ ತನ್ನನ್ನು ಒಪ್ಪಿಸಿಕೊಡುವ ವ್ಯಕ್ತಿ ಆಗಿರ್ತಾನೆ ಎಂಬುದಾಗಿ ನಾವು ನೋಡ್ಕೋತೇವೆ. ಪ್ರಿಯರೇ, ಅದಕ್ಕಾಗಿ ನಾವು ಬಹಳಷ್ಟು ಲಕ್ಷ್ಯ ಕೊಡ್ಬೇಕು. ನಾವು ಆ ಒಂದು ನಿತ್ಯ ಜೀವದ ಅಂದರೆ ಸಂತೋಷದಲ್ಲಿ ನಾವು ಇದ್ದೇವಾ ಪಾಲುಗಾರ. ನೋಡ್ರಿ, ಪೌಲನು ಫಿಲಿಪ್ಪಿ ಪಟ್ಟಣಕ್ಕೆ ಬರೆಯುವಾಗ, ಫಿಲಿಪ್ಪಿದವರು ಬರೆಯುವಾಗ ಆತನು ಜೈಲ್ನಲ್ಲಿದ್ದಾನೆ. ಅಲ್ಲಿಂದ ಬರೆಯುವಂಥ ಶಬ್ದ ಏನಂದ್ರೆ, ಯಾವಾಗಲೂ ಸಂತೋಷವುಳ್ಳವರಾಗ್ರಿ, ಸಂತೋಷ ಪಡ್ರಿ ಎಂದು ತಿರುಗಿ ತಿರುಗಿ ನಿಮ್ಗೆ ಹೇಳುತ್ತೇನೆ. ಪ್ರಿಯರೇ, ಯಾವಾಗ ಒಬ್ಬ ಆತ್ಮಿಕ ವ್ಯಕ್ತಿಯ ಜೀವಿತದಲ್ಲಿ ಪವಿತ್ರಾತ್ಮನಿಂದುಂಟಾದ ಆನಂದ, ಅದು ರೋಮಾಪುರದವ್ರ ಬರೆದ ಪತ್ರಿಕೆ 14ನೇ ಅಧ್ಯಾಯದ 17ನೇ ವಚನದಲ್ಲಿ ನಾವು ನೋಡುವಾಗ ಪವಿತ್ರಾತ್ಮನಿಂದುಂಟಾದ ಆನಂದ ಅದು ಪರಲೋಕದ ಆನಂದ ಎಂಬುದಾಗಿ ಅಲ್ಲಿ ನಮಗೆ ಕರೆ ಕೊಡುವುದನ್ನು ನಾವು ನೋಡ್ಕೋತೇವೆ. ಯಾವ ವ್ಯಕ್ತಿಯ ಕಡೆಗೆ ಪವಿತ್ರಾತ್ಮನ ಆನಂದ ಇರ್ತದೋ ಅವನು ನಿತ್ಯ ಜೀವದಲ್ಲಿ ಪಾಲುಗಾರನಾಗಿರ್ತಾನೆ. ಅದಕ್ಕಾಗಿ ನಾವು ನಿತ್ಯ ನಿತ್ಯವಾದಂಥ ಯಾವಾಗಲೂ ಎಲ್ಲ ಭಯಂಕರತೆಯ ಮಧ್ಯದಲ್ಲಿಯೂ ನಾವು ಕರ್ತನ ವಿಷಯದಲ್ಲಿ, ನಾವು ಆತನ ಮಹಿಮೆಯಲ್ಲಿ ಜೀವಿಸುತ್ತಾ ಸಂತೋಷವುಳ್ಳವರಾಗಿ ಜೀವಿಸುವಂಥ ಒಂದು ವ್ಯಕ್ತಿತ್ವಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.